ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಖಡಕ್ಲಾಟ್ ಕುಸ್ತಿ ಮೈದಾನಕ್ಕೆ ಹರಿದು ಬಂದ ಅಭಿಮಾನಿಗಳು. ಪೈಲ್ವಾನ್ ಕಾರ್ತಿಕ್ ಕಾಟೆಗೆ ಎರಡನೇ ಬಾರಿ ಗೆಲುವು, ಸಂಜಯ್ ಇಂಗಳಗಿಗೆ 2ನೇ ಸ್ಥಾನ. ಚಿಕ್ಕೋಡಿ ತಾಲೂಕಿನ ಖಡಕ್ಲಾಟ್ ಗ್ರಾಮ ದೇವರಾದ ಶ್ರೀ ಮರ್ದ ಗೈಬಿಪೀರ್ ದೇವರ ಉರುಸ್ ನಿಮಿತ್ತ ಮಾರ್ಚ್ 6ರಂದು ಕರ್ನಾಟಕ ಮಹಾರಾಷ್ಟ್ರದ ಖ್ಯಾತ ಕುಸ್ತಿಪಟುಗಳಿಂದ ನಿಕಾಲಿ ಕುಸ್ತಿ ಹಮ್ಮಿಕೊಳ್ಳಲಾಗಿ ಕರ್ನಾಟಕ ಡಬಲ್ ಕೇಸರಿ ಪೈಲ್ವಾನ್ ಕಾರ್ತಿಕ್ ಕಾಟೆ ಎರಡನೇ ಬಾರಿಗೆ ಗೆಲುವು ಸಾಧಿಸಿದ್ದಾರೆ. ಮೊದಲನೆಯ ಕುಸ್ತಿ ಪಂದ್ಯಕ್ಕೆ ಬಾಬು ಗೋಡ್ಗೇರಿ ಇವರು ಕುಸ್ತಿ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಕೇಶ್ ಚಿಂಚಣಿ, ಮಲ್ಲಿಕಾರ್ಜುನ್ ಕೋರಿ, ಹಾಲ್ ಶುಗರ್ಸ್ ನಿರ್ದೇಶಕ ವಿಶ್ವನಾಥ್ ಕಮಟೆ ಮತ್ತು ಕುಸ್ತಿ ಸಮಿತಿ ವತಿಯಿಂದ ಕುಸ್ತಿ ಹಚ್ಚಲಾಯಿತು. ಸಂಜೆ 4 ಗಂಟೆಗೆ ಪೂಜ್ಯ ಶಿವಬಸವ ಮಹಾಸ್ವಾಮೀಜಿಯವರಿಂದ ಮೈದಾನ ಹಾಗೂ ಹನುಮಾನ್ ದೇವರ ಭಾವಚಿತ್ರದ ಪೂಜೆ ನೆರವೇರಿಸಿ ಪಂದ್ಯಾವಳಿಗಳಿಗೆ ಚಾಲನೆ ನೀಡಲಾಯಿತು. ಈ ಕುಸ್ತಿ ಮೈದಾನದಲ್ಲಿ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ದೊಡ್ಡ ಕುಸ್ತಿಪಟುಗಳ ಜೊತೆಗೆ 100ಕ್ಕೂ ಹೆಚ್ಚು ಕುಸ್ತಿಪಟುಗಳು ಕುಸ್ತಿ ಆಡಿದರು. ಈಚಲ್ಕರಂಜಿಯ ಸುಕುಮಾರ್ ಮಾಳಿ, ಹಾರುಗೇರಿಯ PN Algur ಇವರು ನಿರೂಪಿಸಿದರು. ರವಿ ಅವಟೆ ಯಡ್ಗೋಳ್ ಹಾಗೂ ಸಂಗಡಿಗರು ಕುಸ್ತಿಗೆ ರಂಗು ತರಲು ಹಲಗೆ ಸಾಥ್ ನೀಡಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಕೇಶ್ ಚಿಂಚಣಿ, ಬೋಜ್ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ರಾಜೇಂದ್ರ ವಡ್ಡರ್ ಪವಾರ್, ಮಲ್ಲಿಕಾರ್ಜುನ್ ಕೋರಿ, ಪ್ರಹ್ಲಾದ್ ಮಾಳ್ಗೆ, ಕರ್ನಾಟಕ ರಾಜ್ಯ ಸಕ್ಕರೆ ನಿಗಮದ ಅಧ್ಯಕ್ಷ ವಿಶ್ವನಾಥ್ ಕಮತೆ, ಕಾಶಿನಾಥ್ ಕಮತೆ, ಸಂಜಯ್ ಗಾವಡೆ, ಅಜಿತ್ ಗಾವಡೆ, ಬೀರಾ ಗಾವಡೆ, ಯಲ್ಲಪ್ಪ ಗಾವಡೆ, ಬಂಡಾ ಸರ್ದಾರ್, ಮಧುಕರ್ ವರಾಳೆ, ತಾಲೂಕಾ ಪಂಚಾಯಿತಿ ಮಾಜಿ ಸದಸ್ಯ ನಾಸರ್ ತಹಸೀಲ್ದಾರ್, ರಾಜು ಮಾಳಿ, ಅಣ್ಣಪ್ಪ ಮಾಳಿ, ಮಾಜಿ ಹಾಲ್ ಶುಗರ್ ನಿರ್ದೇಶಕ RB Tarkar, doctor Dada Saheb Shirgami, PKPS ಉಪಾಧ್ಯಕ್ಷ ಮಾರುತಿ ಧುಮಾಳ್ ಮತ್ತು ಜೈ ಹನುಮಾನ್ ಕುಸ್ತಿ ಕಮಿಟಿ ಸದಸ್ಯರು, ದಾನಿಗಳು, ಗ್ರಾಮಸ್ಥರು, ಕುಸ್ತಿ ಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
आणि विशेष करून कार्तिक ಎಲ್ಲರೂ ಬಂದ್ಬಿಡಿ ಹೊರಗಡೆ. ಸಾಹೇಬರೆಲ್ಲರೂ ಕರಿತಾ ಇದ್ದಾರೆ, ಕುಸ್ತಿ ಎಲ್ಲರೂ ನೋಡ್ಲಿ. ಅಲ್ಲಿ ಹೊಸಬರಿದ್ದಾರೆ, ಬಸವ ಸಾಹೇಬರು, ದಗಡ ಸಾಹೇಬರು ನೋಡ್ತಾ ಇದ್ದಾರೆ. ನಮ್ಮ ಈ ಭಾಗದ ಒಬ್ಬ ಉತ್ತಮ ನಿರ್ಣಾಯಕರೆಂದೇ ಪ್ರಖ್ಯಾತಿಯಾದಂತಹ ಕುಸ್ತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕುಸ್ತಿಯ ವಿಶೇಷತೆಯನ್ನು ಕಂಡುಕೊಂಡಂತಹ ಬಸವ ಸಾಹೇಬರು, ಅದರ ಜೊತೆಗೆ ದಗಡ ಸಾಹೇಬರು ಕುಸ್ತಿಯನ್ನ ಜೋಡಿಸುವಲ್ಲಿ ದಗಡ ಸಾಹೇಬರು ದೇಶದ ಬಹಳ ಉತ್ತಮವಾದಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ತುಂಬಾ ಧನ್ಯವಾದ. ಮತ್ತು ಹಲವಾರು ಕುಸ್ತಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕುಸ್ತಿ ಜೋಡಣೆ ಮಾಡಿ ಅವುಗಳ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ದಗಡ ಸಾಹೇಬರು, ಅವರಿಗೂ ಕೂಡ ತುಂಬಾ ಧನ್ಯವಾದಗಳು. ಬೇರೆ ಊರಿನಿಂದ ಆಗಮಿಸಿದಂತಹ ಎಲ್ಲ ಹೊಸಾದರುಗಳಿಗೆ, ಬೇರೆ ಊರಿನಿಂದ ಆಗಮಿಸಿದಂತಹ
प्रयत्न आणि परत ताबा गेला उदय कुमारकडं. पण विशेष करून या खडकलाट गावाला इतिहास आहे. इथे संधी 8 ते 12,000 अधिक 12 बलुतेदार इथं हजर आहे. त्यांच्या माध्यमातून कापशीकर सेनापती सरकारने जवळजवळ 3500 एकर जमीन दिलेली आहे. त्याकरता आता आम्हाला मुलाखत दिलेले बाबालाल गौरीसाहेब पठाण यांच्याकडून आम्हाला ही माहिती मिळाली. त्यांच्या आधी त्यांचे भाऊ चांदसाहेब गौरीसाहेब पठाण यांच्याकडे ती संधी होते. त्यानंतर आता हे बाबालाल
ಹಿಂದಿನವರು ಸ್ವಲ್ಪ ಕುತ್ಕೊಂಡ್ಬಿಡಿ, ಎಲ್ಲರಿಗೂ
तिरकोण
ಫೋಟೋದವ್ರು ಹಂಗ ಸ್ವಲ್ಪ ಸೈಡ್ ದೂರ.
जरा पृथ्वीराज आणि दीपक जरा ह्या बाजूला पब्लिककडे या, पब्लिककडे या. दीपक या इकडं. हे बघा, हे बाप लेक बघा, तो हिरवा हा फुल सगळ्यातला वडील आहे आणि मुलगा. वडील आहे 60 किलो, मुलगा केला 104 किलोचा.
धन्यवाद. ಪರಿಶ್ರಮವಾಗಿ ನಿರಂತರವಾಗಿ ಪ್ರಯತ್ನ ಮಾಡುವಂತಹ ದಗಡು ಹೊಸಾದ್ರು ಕೂಡ ಎಲ್ಲ ಕುಸ್ತಿ ಇದರಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ದಗಡು ಹೊಸಾದ್ರು ಕುಸ್ತಿಯನ್ನು ಜೋಡಿಸುವಲ್ಲಿ, ಕುಸ್ತಿ ವ್ಯವಸ್ಥೆ ಮಾಡುವಲ್ಲಿ ಬಹಳ ಪ್ರಯತ್ನ ಮಾಡಿ.
ಸಂಭಾಜಿ जोरदार उपकार करता मी.
ಓಕೆ ಸರ್.
अधिकारी
ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗ್ರಾಮ ಪಂಚಾಯತಿಯ
आणि या समयात पत्रकार मित्र
ಓಂಕಾರ ಪಾಟೀಲ್ ಕಡಕಲಾಟ್ ಲಗ್ನ.
ಸಮಾಜ ಕ್ಲಿಯರ್ ಮಾಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
Punch ನ್ಯೂಸ್ಗಾಗಿ ಖಡಕ್ಲಾಟದಿಂದ ಕೃಷ್ಣ ಅರಗೆ.